ಹಾಯ್ ಎಲ್ರಿಗೂ ನಮಸ್ಕಾರ. ಕೊನೆ ವಿಡಿಯೋದಲ್ಲಿ ನಾನು ಗಟ್ಟಿ ಚಟ್ನಿ ಹಾಗೂ ಮೃದುವಾಗಿ ಇಡ್ಲಿ ಮಾಡೋದನ್ನ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಇಡ್ಲಿ ಮಾಡಲಿಕ್ಕೆ ಹೇಗೆ ಹಿಟ್ಟನ್ನ ಪ್ರಿಪೇರ್ ಮಾಡ್ಕೋಬೇಕು, ದೋಸೆ ಹಿಟ್ಟನ್ನ ಅಂತ ತೋರಿಸ್ತಾ ಇದ್ದೀನಿ, ಅಥವಾ ಸಂಪನ್ನ. ಈಗ ನಾನು ಒಂದು ದೊಡ್ಡ ಬಟ್ಲಲ್ಲಿ ಡಿಪ್ಪೋ ಅಕ್ಕಿನ ತೊಗೊಂಡಿದ್ದೀನಿ. ಅದೇ ಥರ ಒಂದು ಚಿಕ್ಕ ಬಟ್ಲಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ ನಾನು. ಫುಲ್ ಇಲ್ಲ, ಮುಕ್ಕಾಲು ಭಾಗ ಇದೆ. ಹಾಗೆ ಸ್ವಲ್ಪ ಸಣ್ಣ ಕಪ್ಪನಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ, ಸಾಂಬಾರ್ಗೆ ಹಾಕೋವಂಥ ತೊಗರಿಬೇಳೆ. ಇನ್ನೊಂದು ಸಣ್ಣ ಬಟ್ಲನಲ್ಲಿ ಹಸಿ ಕಡಲೆ ಬೀಜ ತೊಗೊಂಡಿದ್ದೀನಿ, ಶೇಂಗಾ ಅಂತೀರಲ್ಲ ಅದು. ಸೊ ಈ ಮೂರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಒಂದು ಮೂರರಿಂದ ನಾಲ್ಕು ಸಲ ತೊಳ್ಕೊಳ್ಬೇಕು. ಕಾರಣ ಗೊತ್ತಿದೆ, ರೇಷನ್ ಅಕ್ಕಿ ಅಥವಾ ಡಿಪೋ ಅಕ್ಕಿ ಅಂತಂದರೆ ಅದರಲ್ಲಿ ಸಿಕ್ಕಾಪಟ್ಟೆ ಪೌಡ್ರುಗಳಿರುತ್ತೆ. ಹಾಗೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು, ಹುಳಗಳಿರುತ್ತೆ, ಕ್ಲೀನ್ ಮಾಡಿ ಇಟ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಏನಕ್ಕೆ ಇದೇ ಅಕ್ಕಿ ಹಾಕಬೇಕು ಅಂದರೆ ಸೊ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಅದೇ ಈ ಸೋನಾ ಮಸೂರಿ ಸಣ್ಣ ಅಕ್ಕಿ ಮಾಡ್ಕೋತೀವಲ್ಲ ಆ ರೈಸು, ಅದರಲ್ಲಿ ಅಷ್ಟು ಚೆನ್ನಾಗಿ ಬರೋಲ್ಲ. ಸೊ ಇದ್ರಲ್ಲಿ ಚೆನ್ನಾಗಿ ಬರುತ್ತೆ. ಅದರಿಂದ ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಮೂರಿಂದ ನಾಲ್ಕು ಸಲ ತೊಳ್ಕೊಬೇಕು. ನಾನು ತೊಳ್ಕೊಂಡಿದ್ದೀನಿ. ಸೊ ಇವಾಗ ಚೆನ್ನಾಗಿರೋ ನೀರನ್ನು ಹಾಕ್ತಾಯಿದ್ದೀನಿ ಅದಕ್ಕೆ. ಇದ್ರ ಜೊತೆ ಇಂಪಾರ್ಟೆಂಟ್ ಒಂದು ಬೌಲು ರೈಸ್ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಅನ್ನ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ಕೊಂಡಿರ್ತಾರೆ ಹೇಗಾದರೂ ಪುಳಿಯೋಗರೆ ಚಿತ್ರಾನ್ನ ಅಂತ, ಅದರಲ್ಲಿ ಒಂದು ಕಪ್ಪು ತೆಗೆದಿಟ್ಕೊಂಬಿಡಿ. ಇದಕ್ಕೆ ಸೇರಿಸಿ ಆ ನೀರು ಜೊತೆ ನೆನೆಲಿಕ್ಕೆ ಹಾಕಿ ಹಾಕಿಬಿಟ್ಟು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ನೆನೆಯೋಕ್ಕಿಡಿ. ಇದನ್ನು ಬೆಳಗ್ಗೆ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಇದನ್ನು ನೆನೆಯೋಕ್ಕಿಟ್ಟರೆ ಸಂಜೆ ಒಂದು ಆರೂವರೆ ಏಳು ಗಂಟೆಗೆ ಇದನ್ನು ರುಬ್ಕೋಬೇಕು. ಸೊ ರುಬ್ಬುವಾಗ ಗಮನ ಇಟ್ಟು ನೋಡಿ, ಜಾಸ್ತಿ ನೀರು ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ ಇದನ್ನು ರುಬ್ಬುವಾಗ. ಕಾರಣ ಇದು ಗಟ್ಟಿ ಬರಬೇಕು ಹಿಟ್ಟು, ತೀರ ತೆಳುಗಾಗಬಾರ್ದು. ಇಲ್ಲಿ ನಾನು ತೋರಿಸ್ತೀನಿ ಹೇಗೆ ಅಂತ ನೋಡಿ. ಕೈಯಲ್ಲಿ ಹದ ಹೇಗಿರಬೇಕು ಅಂತ ತಿಳಿ ಮಾಡಿ ನಾನು ತೋರಿಸಿದ್ದೀನಿ. ಈ ರೀತಿ ಸ್ಮೂತಾಗಿರಬೇಕು, ಮರಳು ಮರಳಾಗಿ ಮಾತ್ರ ಇರಬಾರ್ದು. ಸೊ ನಾನು ಅದನ್ನು ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಮತ್ತೆ ಮಿಕ್ಕಿರೋ ಅಕ್ಕಿನ ಇದೇ ಥರ ಜಾರ್ಗೆ ಹಾಕಿ ಮತ್ತೆ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಏನಕ್ಕಪ್ಪ ಕುಕ್ಕರ್ಗೆ ಹಾಕೋತಾ ಇದ್ದೀನಿ ಅಂದರೆ, ಕುಕ್ಕರ್ಗೆ ಹಾಕಿ ಆದಷ್ಟು ಬೇಗ ಉಳಿ ಬರುತ್ತೆ, ಗಾಳಿ ಆಡಲ್ಲ. ಪಾತ್ರೆಗಳಲ್ಲಿಟ್ಟರೆ ಗಾಳಿ ಆಡುತ್ತೆ, ಸರಿಯಾಗಿ ಉಕ್ಕು ಬರಲ್ಲ ದೋಸೆ ಹಿಟ್ಟು ಅಥವಾ ಇಡ್ಲಿಗೆ ಏನು ಮಾಡ್ಕೊಳ್ತೀರ ಅದು. ಸೊ ಕೊನೆಯಲ್ಲಿ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್, ಒಂದು ಕಪ್ಪು ಮೊಸರು ಹಾಕಿ ರುಬ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅದು ಚೆನ್ನಾಗಿ ಹುಳಿ ಬರುತ್ತೆ. ಎಂಥ ಮಳೆಗಾಲದಲ್ಲೂ ಶೀತ ಇರೋ ಟೈಮ್ನಲ್ಲೂ ಸಹ ಅದು ಉಕ್ಕು ಬರುತ್ತೆ. ಈಗ ನಾನು ತೋರಿಸಿದ್ದೀನಿ, ಒಂದು ಬೆರಳಿರೋಷ್ಟು ಸ್ಪೇಸ್ ಇದೆ ಕುಕ್ಕರಲ್ಲಿ. ಸೊ ಅಷ್ಟಕ್ಕೆ ಬಿಟ್ಟು ಗ್ಯಾಪ್ ಇಟ್ಟು ನಾನು ಲಿಡ್ ಕ್ಲೋಸ್ ಮಾಡಿದ್ದೀನಿ. ಸೊ ಇದನ್ನು ನಾಳೆ ಬೆಳಿಗ್ಗೆ ನೋಡಿದಾಗ, ಬೆಳಗ್ಗೆ ಟಿಫನ್ ಮಾಡಿದ ಟೈಮ್ಗೆ ಅದು ಎಷ್ಟು ಉಕ್ಕು ಬಂದಿರುತ್ತೆ ನೋಡೋಣ. ಓಪನ್ ಮಾಡ್ತಾಯಿದ್ದೀನಿ ನಾನು. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನ್ನ ಎಷ್ಟು ಸ್ಪೇಸ್ ತೋರಿಸಿದೆ, ಅದರಲ್ಲಿ ಅರ್ಧ ಉಬ್ಬಿದೆ.
ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇಡ್ಲಿ ಮಾಡ್ಕೊಂಡು ತಿನ್ನಿ. ದೋಸೆ ಅಷ್ಟು ಇಷ್ಟಪಡಲ್ಲ ಮನೆಯಲ್ಲಿ, ಇಡ್ಲಿ ತುಂಬ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ. ಇಡ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಮಲ್ಲಿಗೆ ಇಡ್ಲಿ ಅಂತ ಹೇಳ್ತಾರಲ್ಲ, ಅದೇ ಥರನೇ ಮಲ್ಲಿಗೆ ಹೂವಿನ ಥರನೇ ಬರುತ್ತೆ. ಅದಕ್ಕೆ ರುಚಿಗೆ ಉಪ್ಪು ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಸೋಡಾ ಪುಡಿನೂ ಅದ್ರ ಮೇಲೆ ಹಾಕ್ಕೋಬೋದು, ಇನ್ನೂ ಸ್ಮೂತ್ ಆಗಿಬಿಡುತ್ತೆ ಜಾಸ್ತಿ. ಸೊ ಹಾಕ್ಕೊಳ್ಳಿ, ಸಾಲ್ಟು ಹಾಕ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಅದಕ್ಕೆ ತಕ್ಕನಾಗಿ ಒಂಚೂರು ನೀರನ್ನು ಹಾಕಿ ಮಿಕ್ಸ್ ಮಾಡ್ತೀನಿ ಕರಗಲಿಕ್ಕೆ. ಅದು ಚೆನ್ನಾಗಿ ಕರಗಬೇಕು ಮೇಲೆ. ಅದು ಕರೆದ್ಮೇಲೆ ಫುಲ್ಲು ಸೌಟಿಂದ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಫುಲ್ಲು ಸಣ್ಣ ಫುಲ್ಲು ಮಿಕ್ಸ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ವಾವ್ ಅಲ್ವಾ? ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡ್ತಿರೋರು. ನಾನು ಹೊಸ್ದಾಗಿ ವಿಡಿಯೋ ಮಾಡ್ತಿದ್ದೀನಿ, ಸಾರಿ ಒನ್ ಮಂತ್ ಸ್ಪೇಸ್ ಆಗೋಯಿತು. ಕಾರಣ ನಾನು ಏನಕ್ಕೆ ಮಾಡೋಕ್ಕಾಗಿಲ್ಲ ಅಂದರೆ ನಂಗೆ ತುಂಬ ಹುಷಾರಿರಲಿಲ್ಲ. ಮನೇಲಿ ಒಬ್ಬರಾದ್ಮೇಲೆ ಒಬ್ಬರು ಮಲಗಿದ್ವಿ. ಸೊ ಮಗುಗೂ ಹುಷಾರಿಲ್ಲ, ಆದ್ದರಿಂದ ನಾನು ಮಧ್ಯೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ವೀಡಿಯೋ ಆವಾಗಲೇ ಮಾಡಿದ್ದೆ, ಎಡಿಟ್ ಮಾಡಿ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದರಿಂದ ಈಗ ಮಾಡ್ತಾಯಿದ್ದೀನಿ ನೋಡಿ. ಆ ದೋಸೆ ಹಿಟ್ಟನ್ನ ಮಾಮೂಲಿ ಇಡ್ಲಿ ಪ್ಲೇಟ್ಗಳಿಗೆ ಎಣ್ಣೆ ಹಾಕಿ ಸವರಿ ಅದನ್ನು ಬೇಯೋಕೆ ಇಟ್ಟಿದ್ದೀನಿ. ಸೊ ಅದು ಚೆನ್ನಾಗಿ ಬೆಂದಿದೆ. ಈಗ ಪ್ಲೇಟ್ ಓಪನ್ ಮಾಡಿದ್ರೆ ನೋಡಿ ಹೇಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನೋಡಿ ನಾನು ಬೆರಳಲ್ಲಿ ಮುಟ್ಟಿ ನೋಡ್ತೀನಿ, ಸಾಫ್ಟ್ ಸಾಫ್ಟ್, ವಾವ್. ಬೆಳಗ್ಗೆ ಬೆಳಗ್ಗೆ ತಿಂಡಿಗೆ ನೋಡಿ ಎಷ್ಟು ಚೆನ್ನಾಗಿ ಹೊಗೆ ಬರ್ತಾ ಇದೆ. ಇದ್ರ ಜೊತೆ ಗಟ್ಟಿ ಚಟ್ನಿ ಮಾಡ್ಕೊಂಡು ತಿನ್ನಿ. ಕಡಲೆ ಬೀಜ ಚಟ್ನಿನೇ ಮಾಡಿ, ಎಸ್ಪೆಷಲಿ ಸೂಪರ್ಬಾಗಿರುತ್ತೆ ಟೇಸ್ಟ್ ಮಾತ್ರ ಹಿಂಗೆ ಬರುತ್ತೆ. ಸೊ ಎಷ್ಟು ಸಾಫ್ಟ್ ಇರುತ್ತೆ. ಇದನ್ನು ನಿಧಾನಕ್ಕೆ ಸ್ಪೂನಲ್ಲಿ ತೆಕ್ಕೊಳ್ಳಿ. ನೋಡಿ ನಾನು ತೆಗ್ದಿದ್ದೀನಿ, ಒಂದು ಬೌಲ್ನಲ್ಲಿ ಹಾಕಿದ್ದೀನಿ. ಸೊ ಈ ರೀತಿ ಕಾಣಿಸ್ತಾ ಇದೆ, ನೋಡೋವಾಗೆ ಗೊತ್ತಾಗುತ್ತೆ, ನಾವು ಬಾಯಲ್ಲಿ ಹೇಳೋದಲ್ಲ ಅದೆಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಮುಟ್ಟಿದ್ರೆ ತುಂಬ ಸಾಫ್ಟಾಗಿರುತ್ತೆ. ಕೆಲವ್ರ ಮನೇಲಿ ಇಡ್ಲಿ ತುಂಬ ಗಟ್ಟಿಯಪ್ಪ, ಮುರಿಯೋಕ್ಕಾಗಲ್ಲ, ತಿನ್ನೋಕ್ಕೂ ಆಗಲ್ಲ. ಸೊ ನಮ್ಗಂಗೆ ಮಾಡಿದ್ರೆ ಸೇರಲ್ಲ, ನಾವು ಮಾಡೋದು ಹೀಗೆ, ನಾವು ತಿನ್ನೋದು ಹೀಗೆ. ನೋಡಿ ಎಷ್ಟು ಸ್ಮೂತಾಗಿ ಓಪನ್ ಆಗತ್ತೆ ಅಂತ, ಇಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸಲ ಮಿಸ್ ಆಗ್ಬೋದು, ಎರಡು ಸಲ ಮಿಸ್ ಆಗ್ಬೋದು, ಮತ್ತೆ ಟ್ರೈ ಮಾಡಿ, ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ಯಾರು ನೋಡ್ತಿದ್ದಂಗೆ ಅಥವಾ ಫಸ್ಟ್ ಟೈಮೇ ಚೆನ್ನಾಗಿ ಯಾರು ಕಲ್ತ್ಬಿಡಲ್ಲ ಅಡುಗೆ. ಸೊ ಬರ್ತಾ ಬರ್ತಾ ಚೆನ್ನಾಗಿ ಮಾಡ್ತೀರಾ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you so much. ಎಲ್ರಿಗೂ ಲವ್ you.